ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನಿಜವಾಗ್ಲೂ ಈ ವಿದ್ಯುತ್ ಫ್ರೀಯಾಗಿ ಪಡಿತಾ ಇದ್ದೇವಾ ಅಥವಾ ಯಾರಾದರೂ ಬಿಲ್ಲನ್ನು ಪೇ ಮಾಡ್ತಾ ಇದ್ದಾರಾ? ಹಾಗಿದ್ರೆ ಅದು ಯಾರು? ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕರೆಂಟ್ ಬಿಲ್ ನೋಡಿದಾಗ ಇನ್ನೂರು ಯೂನಿಟ್ ಉಚಿತ ಅಂತ ಇದ್ದರೆ ಹೇಗಿರುತ್ತೆ? ಖಂಡಿತ ಖುಷಿಯಾಗುತ್ತೆ ಅಲ್ವಾ? ಆದರೆ ನಿಜ ಹೇಳಬೇಕಂದ್ರೆ ಈ ಉಚಿತ ಬಿಲ್ ಯಾವತ್ತಿಗೂ ಉಚಿತ ಅಲ್ಲ. ಆ ಬಿಲ್ ಪೇ ಆಗ್ತಿರೋದು ಯಾರಿಂದ ಗೊತ್ತಾ? ಈ ಉಚಿತ ಬಿಲ್ಗಳು ಜನರಿಗೆ ಸಹಾಯನ ಅಥವಾ ಮತವನ್ನು ಕಲೆಕ್ಟ್ ಮಾಡ್ಕೊಳ್ಳೋ ಹೊಸ ರಾಜಕೀಯ ತಂತ್ರನ? ಇವತ್ತು ನಾವಿದನ್ನು ಸಂಪೂರ್ಣ ಚರ್ಚೆ ಮಾಡೋಣ. ಕರ್ನಾಟಕದ ಗ್ರೃಹ ಜ್ಯೋತಿ ಯೋಜನೆ ಹಿಂದೆ ಇರುವ ನಿಜವಾದ ಕತೆ. ಕಳೆದ ಚುನಾವಣೆ ಆದಮೇಲೆ ಸರ್ಕಾರ ಹೊಸ ಯೋಜನೆಯನ್ನು ಘೋಷಣೆ ಮಾಡಿತ್ತು. ಅದೇ ಗ್ರೃಹ ಜ್ಯೋತಿ ಯೋಜನೆ. ಅಂದರೆ ಪ್ರತಿ ಮನೆಗೆ ಇನ್ನೂರು ಯೂನಿಟ್ ತನಕ ಉಚಿತ ವಿದ್ಯುತ್. ಆದರೆ ಎಲ್ಲರಿಗೂ ಸಿಗೋದಿಲ್ಲ. ಹಿಂದಿನ ಹನ್ನೆರಡು ತಿಂಗಳ ಸರಾಸರಿ ಬಳಕೆ ಆಧಾರದಲ್ಲಿ ನಿಮಗೆ ಯೋಗ್ಯರಿದ್ದರೆ ಮಾತ್ರ ನಿಗದಿಪಡಿಸ್ತಾರೆ. ಅಂದರೆ ನೀವು ಹಿಂದಿನ ವರ್ಷ ಪ್ರತಿ ತಿಂಗಳು ನೂರ ಐವತ್ತು ಯೂನಿಟ್ ಬಳಕೆ ಮಾಡಿದರೆ ಅದೇ ಸರಾಸರಿಯಲ್ಲಿಯೇ ಬಳಕೆ ಮಾಡಿದರೆ ಮಾತ್ರ ಉಚಿತ ಸಿಗುತ್ತೆ. ಈಗ ಮೇನ್ ಟಾಪಿಕ್, ಈ ಉಚಿತ ವಿದ್ಯುತ್ಗೆ ಯಾರು ಬಿಲ್ ಪೇ ಮಾಡ್ತಾರೆ? ಉಚಿತ ಅಂತ ಕೇಳಿದರೆ ಒಂದು ಮಿತ್ ಇದೆ, ಸರ್ಕಾರ ಕೊಡ್ತಿದೆ ಅಂದರೆ ಉಚಿತ ಅಂತ. ಆದರೆ ಸರ್ಕಾರದ ಹಣ ಎಲ್ಲಿರುತ್ತೆ? ಜನರ ತೆರಿಗೆಯ ರೂಪದಲ್ಲೇ ಇರುತ್ತೆ. ಸರ್ಕಾರ ಈ ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ಕೋಟಿ ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದೆ. ಅಂದರೆ ನಾವೆಲ್ಲ ಪೇ ಮಾಡ್ತಾ ಇದ್ದೇವೆ, ಅದು ಪರೋಕ್ಷವಾಗಿ. ಒಬ್ಬರಿಗೆ ಉಚಿತ ಸೌಲಭ್ಯ, ಮತ್ತೊಬ್ಬರಿಗೆ ತೆರಿಗೆ ಭಾರ. ಯಾಕಂದರೆ ಕಳೆದ ಬಾರಿ ಹದಿಮೂರು ಸಾವಿರ ಕೋಟಿ ಫ್ರೀ ಎಲೆಕ್ಟ್ರಿಸಿಟಿ ಸ್ಕೀಮ್ ಅಲೋಕೇಶನ್ಗೆ ಕೊಟ್ಟಿದೆ. ಇದೇ ಹಣದಿಂದ ಇನ್ನಷ್ಟು ಶಾಲೆಗಳು ಅಥವಾ ಆಸ್ಪತ್ರೆ, ಕನಿಷ್ಠ ರಸ್ತೆಗಳನ್ನಾದರೂ ಮಾಡ್ಬೋದಿತ್ತು. ಇವತ್ತಿನವರೆಗೂ ಕೆಲವು ಹೆಂಚಿನ ಶಾಲೆಗಳು ಕೂಡ ಇನ್ನೂ ನಡೀತಾ ಇದೆ. ಅದರಲ್ಲೂ ಈ ಗಡಿ ಭಾಗಗಳಲ್ಲಂತೂ ಯಾವಾಗ ಮಕ್ಕಳ ಜೀವಕ್ಕೆ ಅಪಾಯ ಇದೆ ಅನ್ನೋದೇ ಗೊತ್ತಾಗಲ್ಲ. ಇನ್ನು ಶಿಕ್ಷಕರ ಪಾಡು ಹೇಳೋ ಹಾಗಿರಲ್ಲ. ಕರೆಕ್ಟಾದ ಸಮಯಕ್ಕೆ ಪೋಸ್ಟಿಂಗ್ ಸಿಗಲ್ಲ, ಪೋಸ್ಟಿಂಗ್ ಸಿಕ್ಕರೂ ಸಂಬಳ ಸಿಗಲ್ಲ. ಅವರ ಸಪೋರ್ಟರ್ಸ್ ಪ್ರಕಾರ ಇದು ಸಾಮಾಜಿಕ ನ್ಯಾಯ. ಬಡ ಜನರ ಜೀವನದಲ್ಲಿ ಒಂದು ಉಳಿತಾಯ ಮಾಡಿದರೆ ಅದು ಅವರ ಬದುಕು ಸುಧಾರಿಸುತ್ತೆ ಅಂತ ಅವರು ಹೇಳ್ತಿದ್ದಾರೆ. ಅವರ ಮಾತು ಸ್ವಲ್ಪ ಸರಿ ಹೌದು. ಹೇಗೆಂದರೆ ಈ ವಿದ್ಯುತ್, ನೀರು, ಶಿಕ್ಷಣ, ಆರೋಗ್ಯ ಇವು ಮೂಲಭೂತ ಹಕ್ಕಾಗಿರುತ್ತೆ. ಅದಕ್ಕೆ ಸರ್ಕಾರ ಸಹಾಯ ಮಾಡಿದರೆ ತಪ್ಪೇನಿಲ್ಲ. ಹಾಗೆ ಈ ಯೋಜನೆಗಳ ಟೀಕಾಕಾರರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಅವರ ನಿಲುವು ಏನಂದರೆ ಈ ಉಚಿತ ಯೋಜನೆಗಳು ಕೇವಲ ಮತ ಸೆಳೆಯೋ ಒಂದು ಐಡಿಯಾ ಅಂತ ಹೇಳ್ತಿದ್ದಾರೆ. ಇವತ್ತು ಫ್ರೀ ಕರೆಂಟ್ ಕೊಡ್ತಾರೆ, ನಾಳೆ ಉಚಿತ ಬಸ್ ಕೊಡ್ತಾರೆ, ಅದಾದಮೇಲೆ ಉಚಿತ ರೈಸನ್ನು ಕೂಡ ಕೊಡ್ತಾರೆ. ಆದರೆ ರಾಜ್ಯಕ್ಕೆ ಹಣ ಎಲ್ಲಿಂದ ಬರುತ್ತೆ? ಇದು ಅವರ ಪ್ರಶ್ನೆ.
ಇನ್ನು ನಾವು ಸಭ್ಯಸ್ಥ ಅಕ್ಷರಸ್ಥ ನಾಗರಿಕರಾಗಿ ಸ್ವಲ್ಪ ಯೋಚನೆ ಮಾಡಬೇಕು. ಏನಂದರೆ ಫ್ರೀ ಅಂದರೆ ಈಸಿ ಅಲ್ಲ. ಸರ್ಕಾರ ಒಮ್ಮೆ ಫ್ರೀ ಕೊಟ್ಟರೆ ಅದನ್ನು ಜನ್ರೇಷನ್ ಆಫ್ಟರ್ ಜನ್ರೇಷನ್ ಪೇ ಮಾಡ್ತಾ ಇರ್ತಾರೆ. ಅಂದರೆ ಎಲ್ಲ ಫ್ರೀ ಕೊಡ್ತಾ ಹೋದರೆ ಮುಂದೆ ನಮ್ಮ ತಲೆಮಾರುಗಳು ಬರ್ತಾ ಇರ್ತವೆ. ಅವರು ಕೂಡ ಇದನ್ನೇ ಅವಲಂಬನೆ ಮಾಡಿಕೊಂಡ್ರೆ ರಾಜ್ಯದ ಹಣಕಾಸಿನ ಸ್ಥಿತಿ ಎಲ್ಲಿಗೆ ಹೋಗುತ್ತೆ? ಓಡಾಡೋಕೆ ಒಳ್ಳೆ ರಸ್ತೆಗಳಿಲ್ಲ, ಒಳ್ಳೆ ಆಸ್ಪತ್ರೆಗಳೂ ಇಲ್ಲ. ಈಗಾಗಲೇ ನಮ್ಮ ರಾಜ್ಯದ ಸಾಲ ಏಳು ಲಕ್ಷ ಕೋಟಿಗಿಂತಲೂ ಹೆಚ್ಚಾಗಿದೆ. ಮುಂದೊಂದು ದಿವಸ ಇದನ್ನು ನಾವೇ ಕಟ್ಟಬೇಕು. ಇದರಿಂದ ಮುಂದಿನ ಜನ್ರೇಷನ್ಗೆ ಸಾಲದ ಬಾಧೆಯು ಹಾಗೆ ಉಳಿಯುತ್ತೆ. ಇದು ತಜ್ಞರ ಎಚ್ಚರಿಕೆ. ಇನ್ನು ವಾಸ್ತವಕ್ಕೆ ಬಂದರೆ ಈ ಯೋಜನೆ ಅಲ್ಪ ಪ್ರಮಾಣದಲ್ಲಾದರೂ ಜನರಿಗೆ ಸಹಾಯವನ್ನು ಮಾಡ್ತಾ ಇದೆ. ಆದರೆ ಮಿಸ್ಯೂಸ್ ಕೂಡ ನಡೀತಾ ಇದೆ. ಕೆಲವರು ಕಡಿಮೆ ಬಳಕೆ ತೋರಿಸಿ ಉಚಿತ ಪಡಿತಾ ಇದ್ದಾರೆ. ಹಲವಾರು ಎಸ್ಕಾಂ ಪ್ರದೇಶಗಳಲ್ಲಿ ನಷ್ಟ ಕೂಡ ದಾಖಲಾಗ್ತಾ ಇದೆ. ಸುಮಾರು ಹನ್ನೆರಡು ಸಾವಿರ ಕೋಟಿ ನಷ್ಟ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಸ್ಕಾಂಗೆ. ಕೆಲವರ ಪ್ರಕಾರ ಉಚಿತ ಯೋಜನೆಗಳ ಹೊಣೆಗಾರಿಕೆ ಸರ್ಕಾರದಷ್ಟೇ ಅಲ್ಲ, ಜನರು ಕೂಡ ನ್ಯಾಯವಾಗಿ ಬಳಕೆ ಮಾಡಿಕೊಳ್ಬೇಕು. ಇನ್ನು ರಾಜಕೀಯವಾಗಿ ನೋಡಿದರೆ ಇದು ಮಹಾ ಆಟ. ಚುನಾವಣೆಯ ಸಂದರ್ಭದಲ್ಲಿ ಉಚಿತ ಶಬ್ದ ಕೇಳಿದರೆ ಮತಗಳೂ ಬರ್ತವೆ. ಕೇವಲ ಕರ್ನಾಟಕ ಅಲ್ಲ, ದೆಹಲಿ, ಪಂಜಾಬ್, ತೆಲಂಗಾಣ ಎಲ್ಲ ಕಡೆ ಇದೇ ಪ್ಯಾಟರ್ನ್. ಆದರೆ ಜನರ ಪ್ರಶ್ನೆ ಏನಂದರೆ, ಜನರ ನಿಜವಾದ ಅಭಿವೃದ್ಧಿ ಇದರಿಂದ ಆಗ್ತಾ ಇದೆಯಾ ಇಲ್ವಾ? ಇದು ಕೇವಲ ಲೈಟ್ ಬಿಲ್ ಅಲ್ಲ, ಇದು ಮತದ ಬಿಲ್. ಹೀಗಾಗಿ ಈ ವಿಚಾರದಲ್ಲಿ ಎರಡೂ ಸತ್ಯನೇ. ಒಂದು ಕಡೆ ಸಹಾಯನೂ ಆಗ್ತಾ ಇದೆ, ಇನ್ನೊಂದು ಕಡೆ ಭಾರ. ನೀವೇ ಯೋಚನೆ ಮಾಡಿ, ಉಚಿತ ವಿದ್ಯುತ್ ನಿಜವಾದ ಜನರ ಹಕ್ಕು ಅಥವಾ ರಾಜಕೀಯ ಲಾಭದ ಹೊಸ ಮಾರ್ಗನ? ನಿಮ್ಮ ಅಭಿಪ್ರಾಯನ ಕಮೆಂಟ್ನಲ್ಲಿ ಬರೆಯಿರಿ. ಇಂತಹ ಇನ್ನಷ್ಟು ರಿಯಾಲಿಟಿ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.